ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. ಉತ್ತರ ಕರ್ನಾಟಕದ adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಸಂಕ್ರಾಂತಿ ಹಬ್ಬ, ಶಿಗಿ ಹುಣ್ಣಿಮೆ, ಎಳ್ಳಮಾಸಿಗೆ ವಿಶೇಷವಾಗಿ ಒಂದು ಉಪ್ಪುಗಾಳು ಅಂತ ಹೇಳಿ ನಮ್ಮ ಕಡೆ ಮಾಡ್ತಾರೆ. ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಬರ್ರಿ, ಹಂಗಂದ್ರೆ ಮಾಡೋದು ಹೆಂಗಂತ ಹೇಳ್ತೇನೆ. ಇದನ್ನು ಮಾಡೋದಕ್ಕೆ ಹೆಸರು ಕಾಳು ಮತ್ತು ಸಬ್ಬಸ್ಗಿ ಬೇಕು. ಹೆಸರು ಕಾಳಿನ ಬದಲಾಗಿ ನಾವು ತೊಗರಿ ಬ್ಯಾಳಿನೂ ಹಾಕ್ಬೋದು. ಇಲ್ಲಿ ಒಂದು ಅರ್ಧ ಬೌಲ್ನಷ್ಟು ಹೆಸರು ಕಾಳನ್ನ ತೊಗೊಂಡಿನಿ. ಇದು ಜವಾರಿ ಹೆಸರು ಕಾಳು. ಇದು ಸ್ವಲ್ಪ ಸಣ್ಣದಾಗಿರ್ತೈತಿ ಗಾತ್ರದೊಳಗೆ ಮತ್ತು ಅಷ್ಟು ಶೈನಿಂಗ್ ಇರೋದಿಲ್ಲ. ಇವನ್ನ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಮಾರನೇ ದಿನಕ್ಕೆ ಇನ್ನೊಂದು ಸಲ ಕಾಳನ್ನೆಲ್ಲ ಜಾಲಿಸಿದೆ. ಯಾಕಂದ್ರೆ ಜವಾರಿ ಹೆಸರು ಕಾಳಿನೊಳಗೆ ಒಂದು ಸ್ವಲ್ಪ ಕಲ್ಲವು ಇರ್ತಾವೆ, ಸ್ವಚ್ಛ ಮಾಡ್ಕೋಬೇಕಾಗ್ತೈತಿ. ಜಾಲಿಸಿದ್ರೆ ಹಿಂದಕ್ಕೆಲ್ಲ ಕಲ್ಲು ಬಂದುಬಿಡ್ತಾವೆ. ಈಗ ನೀರು ಕುದಿಯಾಕತ್ತಿದ್ವು. ನೀರು ಕುದಿಯುವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ರಿ. ಆಮೇಲೆ ಹೆಸರು ಕಾಳನ್ನ ನೆನೆಸಿಟ್ಟಿರೋ ನೀರನ್ನೆಲ್ಲ ಬಸ್ದು ಕಾಳನ್ನಷ್ಟು ಹಾಕ್ಕೊಳ್ರಿ. ಸ್ವಚ್ಛ ಮಾಡಿಟ್ಕೋಬೇಕಾಗ್ತೈತಿ. ಕಾಳಿನೊಳಗೆ ಭಾಳ ಕಡ್ಡಿ ಅವೆಲ್ಲ ಇರ್ತಾವೆ, ಕಡ್ಡಿ ಕಲ್ಲು ಅವೆಲ್ಲ ಇರ್ತಾವೆ ಇವು ಜವಾರಿ ಆಗಿರೋದ್ರಿಂದ. ಈಗ ನೀರು ಸ್ವಲ್ಪ ಕಡಿಮೆನ ಹಾಕ್ಕೊಂಡೇನಿ, ಜಾಸ್ತಿ ಹಾಕ್ಕೋಬಾರ್ದು. ಯಾಕಂತಂದ್ರೆ ನೀವು ಅದ್ರದ್ದು ಕಟ್ಟನ್ನ ಸಾರು ಮಾಡಂಗಿದ್ರೆ ನೀರನ್ನ ಜಾಸ್ತಿ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಸ್ವಲ್ಪ ಕಡಿಮೆನ ಹಾಕ್ಕೊಳ್ರಿ. ಇವು ಕಾಳನ್ನ ಜಾಸ್ತಿ ಕುದಿಯೋದಕ್ಕೂ ಟೈಮ್ ಜಾಸ್ತಿ ತೊಗೊಳಲ್ಲ. ಯಾಕಂದ್ರೆ ನೆನೆಸಿರೋಂಥ ಕಾಳೆಲ್ಲ ಜಲ್ದಿನ ಬೇಯ್ತವೆ. ಕುಕ್ಕರ್ನಾಗ ಹಾಕಿದ್ರೆ ಭಾಳ ಮೆತ್ತಗೆ ಬೆಂದಂಗೆ ಆಗ್ಬಿಡ್ತಾವೆ. ಈಗ ನೋಡ್ರಿ, ಕಾಳು ಬೆಂದಾವ. ಒಂಚೂರು ನೋಡಿದಾಗ ಸ್ವಲ್ಪ ಮೆತ್ತಗೆ ಅನ್ಸೈತಿ. ಇಷ್ಟಾದ್ರೆ ಸಾಕು. ಈಗ ಒಂದು ಬಾಣಲಿ ಇಟ್ಕೊಳ್ತೇನೆ. ಬಾಣಲಿಗೆ ಒಂದು 2 ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನ ನಾವು ಮೊದಲೇ ಮಾಡಿಟ್ಕೊಂಡಿರ್ತೀವಿ ಪಲ್ಯಕ್ಕೆ ಅಂಥೇಳಿ, ಅದನ್ನು ಹಾಕ್ತೀನಿ. ಹಂಗೆ ಒಂದು ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ತೀನಿ. ಅದು ಒಂಚೂರು ಕೆಂಪಾಗೋವರೆಗೂ ಬೆಳ್ಳುಳ್ಳಿನ ಬೇಯಿಸ್ಕೊಳ್ರಿ. ಅದಾದಮೇಲೆ ಕರಿಬೇವಿನ ಸೊಪ್ಪು ಮತ್ತು ಒಂಚೂರು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ 1 ಚಮಚದಷ್ಟು ಹಾಕ್ಕೊಳ್ತೀನಿ. ಇದು ಒಂದು ಸ್ವಲ್ಪ ಜಾಸ್ತಿ ಖಾರ ಐತಿ, ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕಡಿಮೆನ ಹಾಕ್ಕೊಂಡೀನಿ. ಅವ್ರವ್ರ ಖಾರಕ್ಕೆ ಅನುಸಾರವಾಗಿ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಇದು ಒಂಚೂರು ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಒಳಗೆ ಒಂಚೂರು ಕೆಂಪು ಕೆಂಪು ಅನ್ನಿದ್ವು, ಹೀಗಾಗಿ ಅದು ಒಂದು ಸ್ವಲ್ಪ ಪೇಸ್ಟ್ ಕೆಂಪುನೂ ಆಗಿತ್ತು. ಮೇಲೆ ಒಂಚೂರು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಒಗ್ಗರಣೆನ ಚೆಂದಾಗೆ ಬಾಡಿಸ್ಕೊಳ್ರಿ. ಬೆಳ್ಳುಳ್ಳಿ ಅದೆಲ್ಲ ಚೆಂದಾಗೆ ಫ್ರೈ ಆಗಬೇಕು. ಅದಾದಮೇಲೆ ಏನು ಮಾಡ್ಬೇಕಂದ್ರೆ ಹೆಸರು ಕಾಳಿಗೆ ನಾನು ಒಂದು ದೊಡ್ಡ ಕಟ್ಟಿನಷ್ಟು ಸಬ್ಬಸ್ಗಿನ ತೊಳೆದು, ಸ್ವಚ್ಛಗೆ ತೊಳೆದು ಅದನ್ನ ಸೋಸಿಟ್ಕೊಂಡಿದ್ದೆ. ಸಣ್ಣಗೆ ಹೆಚ್ಚಿ, ಅಂದ್ರೆ ಸಣ್ಣಗೆ ಕತ್ತರಿಸ್ಬೇಕು ಅದನ್ನ. ಸಣ್ಣಗೆ ಕಟ್ ಮಾಡಿ ಇದನ್ನ ಹಾಕ್ಕೊಳ್ಬೇಕು. ಆದಷ್ಟು ಈ ಉಪ್ಪುಗಾಳಿಗೆ ಏನಂತಂದ್ರೆ ಸಬ್ಬಸ್ಗಿನ ಭಾಳ ಸಣ್ಣಗೆ ಹೆಚ್ಚಬೇಕಾಕೈತಿ ನೋಡ್ರಿ. ಎಷ್ಟು ಸಣ್ಣಗೆ ಹೆಚ್ಚ್ತೀವಿ ಅಷ್ಟು ಚಲೋ ಅನಿಸ್ತೈತಿ ಈ ಪಲ್ಯ.
ಸಬ್ಬಸ್ಗಿನ ಮೊದಲು ಸೋಸಿಟ್ಕೋಬೇಕು. ಒಂದೇ ಸಮನಾಗಿ ಹಿಡಿದು ಇದನ್ನ ಹೆಚ್ಚಬೇಕಾಗ್ತೈತಿ. ಇದಾದಮೇಲೆ ನಾವು ಒಂಚೂರು ಬೇಯೋದು ಪೂರ್ತಕ್ಕೆ ಒಂದು ಸ್ವಲ್ಪ ಆ ಕಟ್ನ ಹೆಸರು ಕಾಳೇನು ಬೇಯಿಸಿಟ್ಕೊಂಡಿಲ್ಲ ಅದರೊಳಗಿಂದ ಕಟ್ಟನ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊಳ್ತೀನಿ. ಸೊಪ್ಪದೆಲ್ಲ ಒಂಚೂರು ಬೇಯಲಿ, ಜಾಸ್ತಿ ಏನು ಬೇಯೋದು ಬೇಡ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಜಾಸ್ತಿ ಬೇಯಿಸಿದ್ರೆ ಸೊಪ್ಪಿನಾಗಿಂದು ಅಂಶ ಎಲ್ಲ ಒಳ್ಳೆ ಜೀವಸತ್ವ ಮತ್ತು ಘಮ ಎಲ್ಲ ಹೋಗ್ಬಿಡ್ತೈತಿ. ಜಾಸ್ತಿ ಬೇಯ್ಸಕ್ಕೆ ಹೋಗಬ್ಯಾಡ್ರಿ. ಇದಾದಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿದೆ. ಆಮೇಲೆ ಸ್ವಲ್ಪ ಬೆಂದ ಮೇಲೆ ಹೆಸರು ಕಾಳನ್ನ ಹಾಕ್ಕೊಳ್ತೀನಿ. ನಾನು ನೋಡ್ರಿ ನೀರು ಜಾಸ್ತಿ ಹಾಕಿದ್ದಿಲ್ಲ, ಇದು ನೀರ ಕರೆಕ್ಟ್ ಆಯ್ತು. ಈಗ ಕಟ್ಟುವ ಸಾರು ಮಾಡಂಗಿದ್ರಷ್ಟೇ ನೀರು ಜಾಸ್ತಿ ಹಾಕ್ಕೊಳ್ರಿ. ಈಗ ನೋಡಿರಿ, ಈ ಕಾಳು ಹಾಕಿದ ಮೇಲೆ ಜಾಸ್ತಿ ಏನು ಬೇಯಿಸ್ಕೊಳಂಗಿಲ್ಲ, ಸ್ವಲ್ಪ ಬೇಯಿಸ್ತೀನಿ. ಯಾಕಂತಂದ್ರೆ ಆಲ್ರೆಡಿ ಸೊಪ್ಪೆಲ್ಲ ಬೆಂದಿರ್ತೈತಿ ಒಗ್ಗರಣೆಯಾಗ. ಕಾಳನ್ನ ಒಂಚೂರು ಅದು ಎಲ್ಲ ಹೊಂದ್ಕೊಳ್ಳೋವರೆಗೂ, ಪದಾರ್ಥಗಳೇನು ಹಾಕಿರ್ತಿಲ್ಲ ಉಪ್ಪು ಖಾರ ಹೊಂದ್ಕೊಳ್ಳೋವರೆಗೂ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ಬೇಯಿಸ್ಕೊಂಡ್ರೆ ಮೆತ್ತಗಾಗ್ತೈತಿ ಮತ್ತು ರುಚಿನೂ ಅನ್ಸಂಗಿಲ್ಲ. ಇವು ಒಂಚೂರು ಕಾಳು ಉದುರು ಉದುರಾಗಿನ ಇರ್ತಾವೆ. ಒಂಚೂರು ಆರಿದ ಮೇಲೆ ಸ್ವಲ್ಪ ಉದುರು ಉದುರಾಗೆ ಬರ್ತೈತಿ ಇದು ಕಾಳು, ನೀರಿನ ಅಂಶ ಎಲ್ಲ ಹೀರ್ಕೊಂಡು. ಈಗ ನೋಡಿರಿ, ಒಂದು ಸ್ವಲ್ಪ ಸಣ್ಣ ಉರಿ ಒಳಗೆ ಬೇಯಿಸ್ಕೊಳ್ತೇನೆ. ಇದಾದಮೇಲೆ ಇಷ್ಟು ನೋಡಿರಿ ಬೆಂದೈತಿ. ಸ್ಟೋವ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಮ್ಯಾಲೆ ಒಂದು ಸ್ವಲ್ಪ ಬೇಕಿದ್ರೆ ಕೊತ್ತಂಬರಿ ಹಾಕ್ಕೊಳ್ರಿ, ಹಾಕ್ಕೊಂಡ್ರೆ ಭಾಳ ರುಚಿ ಅನಿಸ್ತೈತಿ. ನಾನು ಸ್ವಲ್ಪ ಮ್ಯಾಲೆ ಹಾಕೀನಿ. ನಾನು ಮೊದ್ಲೂ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ಮಾಡಿರ್ತೀವಲ್ಲ, ಆವಾಗೂ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮೆಣಸಿನ್ಕಾಯಿನ ಹುರಿದು ಮಿಕ್ಸಿ ಮಾಡಿಟ್ಕೊಂಡಿರ್ತೀವಿ ಫ್ರಿಜ್ನಾಗ. ಈಗ ರೆಡಿ ಆಗೈತಿ. ಬಿಸಿ ಬಿಸಿ ರೊಟ್ಟಿ ಜೊತೆ ತಿನ್ನೋದಕ್ಕೆ ರುಚಿ ಅನಿಸ್ತೈತಿ. ಶೀಗಿ ಹುಣ್ಣಿಮೆ, ಸಂಕ್ರಮಣ ಅಂಥ ಟೈಮ್ನೊಳಗೆ ಮತ್ತು ಎಳ್ಳಮಾವಾಸ್ಯೆ ದಿನ ಎಲ್ಲಿ ಹೊಲಕ್ಕೆ ಅಡ್ಗೆ ಮಾಡ್ಕೊಂಡು ಹೋಗ್ತಾರಲ್ರಿ, ಅವಾಗ ಈ ಒಂದು ಉಪ್ಪುಗಾಳನ್ನ ಮಾಡ್ತಾರೆ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.